ಕೇವಾ ಡಿಟಾಕ್ಸ್ ಫುಡ್ ಪ್ಯಾಚಸ್. ನೀವು ಮಲಗುವ ಮುನ್ನ ಒಂದು ಗಂಟೆ ಮುಂಚೆ ನಿಮ್ಮ ಎರಡು ಪಾದಗಳನ್ನು ಶುದ್ಧವಾಗಿ ತೊಳೆದು ಈ ಪ್ಯಾಚಸನ್ನು ಕಾಲ್ಗಳಿಗೆ ಅಂಟಿಸಿಕೊಳ್ಳಿ. ಇದರಿಂದ ಏನು ಲಾಭ? ನಿಮ್ಮ ಮೈಂಡ್ ರಿಫ್ರೆಶ್ ಆಗಿರುತ್ತೆ, ನಿಮ್ಮ ಬಾಡಿ ಮತ್ತು ಮಸಲ್ಸ್ ತುಂಬ ರಿಲ್ಯಾಕ್ಸ್ಡ್ ಆಗಿರುತ್ತೆ, ನಿಮ್ಮ ಬಾಡಿನ ಇಮ್ಯುನಿ ಸಿಸ್ಟಮ್ಗೆ ತುಂಬ ಹೆಲ್ಪ್ ಮಾಡುತ್ತೆ. ಬಿ ಪಿ ಮತ್ತು ಕಿಡ್ನಿ ಪೇಷಂಟ್ಗಳಿಗೆ ಇದು ವರದಾನ. ನಿದ್ರೆಹೀನತೆ ಇರುವಂಥ ವ್ಯಕ್ತಿಗಳಿಗೆ ಇದನ್ನು ಧರಿಸುವುದರಿಂದ ಒಳ್ಳೆಯ ನಿದ್ರೆ ಬರುತ್ತೆ. ಕೆರೆತ, ನೋವು, ತಲೆನೋವು, ಆಯಾಸ, ಒತ್ತಡ ಇವು ಎಲ್ಲವನ್ನು ಕಡಿಮೆ ಮಾಡುತ್ತೆ. ನಮ್ಮ ದೇಹದ ಬ್ಲಡ್ ಸರ್ಕ್ಯುಲೇಷನ್, ಮೆಟಬಾಲಿಸಮನ್ನು ಇಂಪ್ರೂವ್ ಮಾಡುತ್ತೆ. ಹಾಂ, ಹಾಗೆ ನಮ್ಮ ಬಾಡಿಯ ವೆಯ್ಟನ್ನು ಕಡಿಮೆ ಮಾಡಲು ಕೂಡ ಈ ಫುಡ್ ಪ್ಯಾಚಸ್ ತುಂಬ ಸಹಾಯ ಮಾಡುತ್ತೆ. ನೀವು ಇದು ಧರಿಸಿಕೊಂಡು ಎಂಟು ಗಂಟೆ ಕಾಲ ನಿದ್ರೆ ಮಾಡಿ ಎದ್ದ ಮೇಲೆ ನಿಮ್ಮ ಪಾದಗಳನ್ನು ಗಮನಿಸಿ. ಡಿಟಾಕ್ಸ್ ಫುಡ್ ಪ್ಯಾಚಸನ್ನು ನಿಮ್ಮ ಪಾದಗಳಿಂದ ರಿಮೂವ್ ಮಾಡಿ. ಬ್ಲ್ಯಾಕ್ ಕಲರ್ ಆಗಿ ಕನ್ವರ್ಟ್ ಆಗಿರುತ್ತೆ. ಅಂದರೆ ನಿಮ್ಮ ಬಾಡಿ ಡಿಟಾಕ್ಸಿಫಿಕೇಷನ್ ಆಗಿದೆ ಅಂತ ಅರ್ಥ. ಕೇವಾ ಡಿಟಾಕ್ಸ್ ಫುಡ್ ಪ್ಯಾಚಸ್ ಹತ್ತು ಪ್ಯಾಚಸ್ ಬರುತ್ತೆ ಒಂದು ಬಾಕ್ಸಲ್ಲಿ. ದಿನ ಬಿಟ್ಟು ದಿನ ಬಳಸಿ. ಈ ವಿಡಿಯೋನು ನೋಡುತ್ತಿರುವಂತಹ ವ್ಯಕ್ತಿ, ಈ ವಿಡಿಯೋನು ಕಳಿಸಿದಂತಹ ವ್ಯಕ್ತಿಯನ್ನು ಸಂಪರ್ಕಿಸಿ. ಕೇವಾ ಡಿಟಾಕ್ಸ್ ಫುಡ್ ಪ್ಯಾಚಸ್.